ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
SNP Gold ಯಶಸ್ವಿಯಾಗಿ ನೂರು ದಿನಗಳನ್ನ ಪೂರೈಸಿ ಮುನ್ನುಗ್ತಾ ಇದೆ. SNP Gold ಶತಮಾನ ದಿನೋತ್ಸವದ ಸಂಭ್ರಮಾಚರಣೆ ಪ್ರಯುಕ್ತ ಗ್ರಾಹಕರಿಗೆ, ಬಡವರಿಗೆ ಒಳಿತಾಗಲೆಂದು ಗ್ರಾಹಕರಿಗಾಗಿ ಕ್ಯಾಶ್ ಬ್ಯಾಕ್ ಆಫರ್ ಅನ್ನ ನೀಡುತ್ತಿದ್ದಾರೆ. ನಲವತ್ತು ಸಾವಿರಕ್ಕೂ ಹೆಚ್ಚು ಗ್ರಾಹಕರನ್ನ SNP Gold ಹೊಂದಿದೆ. ಈ ಕಾರ್ಯಕ್ರಮವನ್ನ ಹಲವಾರು ಗಣ್ಯರು ಕಾರ್ಯಕ್ರಮದ ಬಗ್ಗೆ, SNP Gold ಬಗ್ಗೆ ಮಾತನಾಡಿದ್ದಾರೆ.
ಮತ್ತೊಮ್ಮೆ ಶುಭೋದಯ, ನಮಸ್ಕಾರ ಎಲ್ರಿಗೂ. ಇವತ್ತು ಒಂದು ವಿಶೇಷವಾದಂತ ಒಂದು ದಿನದಲ್ಲಿ, ಒಂದು ವಿಶೇಷವಾದಂತ ಸಂದರ್ಭದಲ್ಲಿ ನಾವೆಲ್ಲರೂ ಸೇರ್ಕೊಂಡಿದ್ದೇವೆ. ಅದಕ್ಕಾಗಿ ನಾವು ಪ್ರಥಮವಾಗಿ ತಮ್ಮೆಲ್ಲರನ್ನ ಅಭಿನಂದಿಸ್ತೇನೆ. ಹಾಗೇನೆ ಈ ಒಂದು ಅನೇಕ ಸಂಸ್ಥೆಗಳು ಬಹಳಷ್ಟು ಹುಟ್ಟುತ್ತೆ, ಆದ್ರೆ ನೂರು ದಿವಸದಲ್ಲಿ ಸಂಭ್ರಮಾಚರಣೆಯನ್ನ ಮಾಡೋದಕ್ಕೆ ವಿರಳವಾದಂತಹ ಸಂಸ್ಥೆಗಳು ತನ್ನ ಹೆಜ್ಜೆ ಗುರುತುಗಳನ್ನ ಮೂಡಿಸ್ತಾ ಹೋಗುತ್ತೆ. ಅಂತಹ ಒಂದು ವಿರಳ ಹೆಜ್ಜೆ ಗುರುತನ್ನ ಇವತ್ತು ಶುರು ಮಾಡ್ಲಿಕ್ಕೆ, ಇಡ್ಲಿಕ್ಕೆ ಹೊಂಟಿರ್ತಕ್ಕಂಥ ಒಂದು ಏನು ಎಸ್ ಎನ್ ಪಾಲಾಕ್ಷಪ್ಪನವರ ಒಂದು ನೇತೃತ್ವದಲ್ಲಿ ತಮ್ಮ ಕನಸಿನ ಒಂದು ಸಂಸ್ಥೆಯ ಮೂಲಕ ಈ ಒಂದು ನೂರು ದಿನದ ಸಂಭ್ರಮಾಚರಣೆಯನ್ನ ಆಚರಿಸ್ಲಿಕ್ಕೆ ನಾವೆಲ್ಲರೂ ಕೂಡ ಅದರ ಭಾಗಿಯಾಗಿದ್ದೇವೆ.
ಎಲ್ಲರಿಗೂ ಶುಭ ವಂದನೆ, ಎಲ್ಲರಿಗೂ ಶುಭ ಹಾರೈಸುತ್ತಾ ಈ ದಿನ ನಾನು ನನಗೆ ಅವಕಾಶ ಮಾಡಿಕೊಟ್ಟಂಥ ಪಾಲಾಕ್ಷಪ್ಪ ಅವರಿಗೆ ತುಂಬ ಧನ್ಯವಾದಗಳು. ಈ ದಿನ ನನ್ನನ್ನು ಪ್ರಾರ್ಥನೆ ಸಲ ಹೇಳಿದ್ದಾರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆನಕ.
ಶ್ರೀಮತಿ ಸುಪ್ರಿಯಾರವರಿಗೆ ಧನ್ಯವಾದಗಳು. ಇದೀಗ ತಮ್ಮಗಳೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸಲಿಕ್ಕೆ ಶ್ರೀಯುತ
ಈ ಒಂದು ಚಾರ್ಮ್ ಪ್ರತಿಯೊಬ್ಬರು ಬರಬೇಕು ಫ್ರೆಂಡ್ಸ್. ಯಾಕೆಂದ್ರೆ ನೋಡಿ, ನಮ್ಮಲ್ಲಿ ಒಬ್ರು ಕೆಲಸ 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 ಮಾಡ ಮನೆ gold ಅಂದ್ರೆ ಯಾವ್ದೋ ಒಂದು ಪೂಜೆ ಬರುತ್ತೆ, ಅವತ್ತಿಟ್ಟು ಪೂಜೆ ಮಾಡಿದ ಸ್ವಾಮಿ ಅಂತಂದ್ರು. ನೋಡಿ, ನಮ್ಗೆ ಖುಷಿ.
ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ಪ್ರಾಸ್ತಾವಿಕ ನುಡಿಗಳೊಂದಿಗೆ ಮಾಡಬೇಕು ಅಂತೇಳಿ ಸಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಮತ್ತು ಚೀಫ್ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರ್ತಕ್ಕಂಥ ಶ್ರೀಯುತ ಪಾಲಾಕ್ಷಪ್ಪರವರನ್ನ ಕೋರ್ತೇನೆ. ಅದಕ್ಕಿಂತ ಮುಂಚೆ ತಮ್ಮ ಏನು ಈ ಒಂದು ವಿಷನ್ ಮೂಲಕ ತಮ್ಮೆಲ್ಲರನ್ನ ಒಟ್ಟುಗೂಡಿಸ್ಲಿಕ್ಕೆ ಇವತ್ತು ಸಾಧ್ಯ ಆಗಿದೆ. ತಾವೆಲ್ಲರುಗಳು ಕೂಡ ಬೇರೆ ಬೇರೆಯ ಉದ್ಯಮ, ಬೇರೆ ಬೇರೆಯ ಆದಾಯ ಗಳಿಕೆಯ ದಾರಿಗಳಲ್ಲಿ ಸವಸಿರ್ತೀರ.
SNP Gold ಕಂಪನಿಯ ಶತದಿನೋತ್ಸವದ ಸಂಭ್ರಮಾಚರಣೆಗೆ ಆಗಮಿಸಿರತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಇದು ಒಂದು ಮೈಲುಗಲ್ಲು ಅನ್ನೋ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಯಾಕೆ ಅಂತಂತಂದರೆ, ನಾನು ಒಂದು S N P gold ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕಾದ್ರೆ ಯಾವಾಗ ಮಧ್ಯರಾತ್ರಿ ಎಚ್ಚರ ಆಗುತ್ತೋ ಆವಾಗಲೇ ಎದ್ಬಿಟ್ಟು ಲೆಕ್ಕ ಮಾಡಿ ಇದನ್ನು ಆಗುಹೋಗುಗಳನ್ನು ನೋಡಿ ಒಂದು ಈ ಸಂಸ್ಥೆಯನ್ನು ಒಂದು ಉತ್ತಮ ರೀತಿ ತಗೊಂಡೋಗ್ಬೇಕಂತೇಳಿ ಈ ಸಂಸ್ಥೆಯನ್ನು ನಾನು ಕಟ್ಟಿದ್ದೀನಿ. ಅದು ನಾನು ಕಟ್ಟಿದ್ದೀನಿ ಅನ್ನೋದಕ್ಕಿಂತ ಮುಖ್ಯವಾಗಿ ನನಗೆ ಅನುಕೂಲ ಆಗುತ್ತೆ ಅನ್ನೋದಕ್ಕಿಂತ ಮುಖ್ಯವಾಗಿ ನನ್ನ ಜನಗಳಿಗೆ, ಅಂದರೆ ನನ್ನನ್ನು ನಂಬಿ ಬರ್ತಾರಲ್ಲ ಆ ಜನಗಳಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅನ್ನೋದನ್ನು ಭಾಳ ಆಲೋಚನೆ ಮಾಡಿದ್ದೀನಿ ನಾನು. ಯಾಕಂದರೆ ಇಲ್ಲಿ ಒಂದು ಸಂಸ್ಥೆ ಕಟ್ಟೋದು ಮುಖ್ಯ ಅಲ್ಲ, ನಾನು ಸಂಸ್ಥೆ ಕಟ್ಕೊಂಡು ನಾನು ಏನು ಮಾಡೋಕ್ಕೂ ಆಗೋದಿಲ್ಲ. ಸಂಸ್ಥೆ ಕಟ್ಟೋದಕ್ಕೆ ಒಂದು ಎಲ್ಲರೂ ಒಂದು ಪಿಲ್ಲರ್ ಅಂತ ಏನು ಹೇಳ್ತಾರಲ್ಲ, ಅದಕ್ಕೆಲ್ಲ ಕಾರಣ ನೀವೆಲ್ಲರೂ ಆಗಿರ್ತೀರ. ಯಾಕೆ ಅಂತಂದರೆ ನನ್ನ ಕನಸು ಇದ್ದದ್ದು ಜೋರಾಗಿ ಆಗ್ಬೇಕಂತ ಇತ್ತು, ನನಗೆ ಇಷ್ಟು ಬೇಗ ಆಗುತ್ತೆ, ಇಷ್ಟು ಒಂದು ಈ ಮಟ್ಟಿಗೆ ಆಗುತ್ತೆ ಅಂತ ಖಂಡಿತ ನಾನು ಅಂದ್ಕೊಂಡಿರ್ಲಿಲ್ಲ. ಯಾಕೆ ನಾನು ಸಂಸ್ಥೆ ಕಟ್ಟಿರ್ಬೋದು, ಈ ರೀತಿ ಆಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ ನಾನು. ಅದು ನನ್ನ ನಿರೀಕ್ಷೆ ಮೀರಿ ಮುಂದಕ್ಕೆ ಹೋಗ್ಬಿಟ್ಟಿದೆ. ಯಾಕೆ ಅಂತಂದರೆ ಯಾವುದಾದ್ರೂ ಒಂದು ಕಂಪನಿ ಬೇರೆ ಯಾವುದೇ ಬೇಗ ಸಾವಿರಾರು ಕಂಪ್ನಿಗಳಿದ್ದಾವೆ, ಆ ಕಂಪ್ನಿಗಳಲ್ಲಿ ಮೂರು ತಿಂಗಳಿಗೆ ಒಂದು ಲಕ್ಷವನ್ನು ಯಾರಾದರೂ ಕೊಟ್ಟಿದ್ದಾರೆ ಅಂತಂದರೆ ಬೇಕಾದ್ರೆ ಅದು ನಾನು ಅದಕ್ಕೆ ಶರಣಾಗ್ತೀನಿ. ನಾನು ನನ್ನ ಕಂಪನಿಗೆ ಅವ್ರು ಹಾಕಿರೋದು ಕೇವಲ ಒಂಬೈನೂರು ರೂಪಾಯಿ. ಇವತ್ತು ಹಂಡ್ರೆಡ್ ಡೇಸ್ ಒಂದು ಸಂತೋಷದ ಕೂಟವನ್ನು ಹಂಚ್ಕೋಬೇಕಂತೇಳಿ ನಾನು ಒಂದು ಏನು ಇಲ್ಲೇ ಇರ್ತಕ್ಕಂಥ ಒಂದು ಐವತ್ತು ನೂರು ಜನದ ಲೆಕ್ಕದಲ್ಲಿತ್ತು. ಇವು ಬಂದಿದ್ದಾರೆ, ಎಲ್ಲರೂ ತುಂಬ ಸಂತೋಷ ಆಗಿದೆ. ಅವ್ರು ಆ್ಯಕ್ಚುಲಿ ನಾನು ಒಂದು ಆ್ಯಪ್ ಮಾಡಿಬಿಟ್ಟು, ಅದು ಭಾಳ ಭಾಳ ಕ್ವಶನ್ಸ್ ಈಗಲೂ ಇದ್ದಾವೆ, ಆ್ಯಪ್ ಮಾಡಿ ಒಂದು ಗ್ರ್ಯಾಂಡಾಗಿ ಫಂಕ್ಷನ್ ಮಾಡಿ ನಾನು ಅದನ್ನು ಓಪನ್ ಮಾಡ್ಬೇಕಂತ ಇತ್ತು. ನಾನು ಹಿಂಗೆ ಬರೀ ಸ್ನೇಹಿತರ ಹತ್ರ ಹೇಳ್ಕೊಂಡು ಹೇಳ್ಕೊಂಡು ಇಲ್ಲಿ ಇವತ್ತಿಗೆ ನನ್ನ ಕಂಪನಿಯಲ್ಲಿ ನಲವತ್ತು ಸಾವಿರ I D ಆಗಿದ್ದಾವೆ. ಕೇವಲ ನೂರು ದಿನದಲ್ಲಿ ನಲವತ್ತು ಸಾವಿರ I D ಆಗಿದ್ದಾವೆ. ಅದು ನನಗೆ ತುಂಬ ಹೆಮ್ಮೆಯ ದಿನ. ಇವತ್ತಿನ ದಿನ ಏನು ನಾವು ಮಾಡ್ತಾ ಇದ್ದೀವಿ ಖಂಡಿತ ತುಂಬ ಹೆಮ್ಮೆಯ ದಿನ. ಹಾಗಾಗಿ ಇವತ್ತು ಬಂದಿರತಕ್ಕಂಥ ಎಲ್ಲ ನನ್ನ ಸ್ನೇಹಿತರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ನಾನು ಹೆಸರನ್ನು ಯಾರನ್ನೂ ಹೇಳಕ್ ಹೋಗ್ಲಿ, ಯಾಕಂದ್ರೆ ಎಲ್ಲ ಅಷ್ಟು ಜನದ್ದು ಹೇಳ್ಕೊಂತ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ. ಎಲ್ಲರೂ ನನಗೆಲ್ಲ ಪ್ರತಿಯೊಂದು ಏನು ಇವಾಗ ನಾವು ಪ್ರಾರಂಭ ಮಾಡಿದ್ದೀವಿ, ಹಿರಿಯೂರು ಹಿರಿಯೂರಿಂದ ಬಂದಿದ್ದಾರೆ, ನಾಗಮಂಗಲದಿಂದ ಬಂದಿದ್ದಾರೆ, ಮಂಡ್ಯದಿಂದ ಬಂದಿದ್ದಾರೆ, ಕೆ ಆರ್ ಪೇಟೆಯಿಂದ ಬಂದಿದ್ದಾರೆ. ಇದೇ ಇದೇ ರೀತಿ ನೀವೆಲ್ಲರೂ ಮಾಡ್ಕೊಂತ ಹೋದ್ರಿ ಅಂದರೆ ಎಲ್ಲರೂ ಹಣ ಗಳಿಸ್ಬೋದು. ನಿಮ್ಮ ಸ್ವಂತ business ಅಥವಾ ನೀವು ಯಾವುದೋ ಒಂದು ಕೆಲ್ಸಕ್ಕೆ ಹೋಗ್ತೀರ, ನೀವು ಅದನ್ನ ಯಾವುದು ಬಿಡಬೇಡಿ. ನೀವು ನಿಮ್ಮ ಕೆಲಸ ನೀವು ಮಾಡ್ಕೊಂತ ಹೋಗಿ, ಕೆಲಸ ಮಾಡ್ಕೊಂಡು ಇದಕ್ಕೆ ಬರೀ ಒನ್ ಅವರ್ ಟೈಮ್ ಕೊಡಿ. ನೀವಂದರೆ ಬೇರೆ ಬೇಜಾರಾದಾಗ ಮಾತಾಡ್ತೀರಲ್ಲ, ಯಾರ ಹತ್ರನೂ ಕೂತ್ಕೊಂಡು ಮಾತಾಡ್ತಿರಲ್ಲ, ಆ ಸಮಯನ ಈ ಬಿಸ್ನೆಸ್ಸಿಗೆ ನೀವು ಇನ್ವಾಲ್ವ್ ಮಾಡ್ಕೊಳ್ಳಿ. ಅದ್ರ ಮಧ್ಯದಲ್ಲಿ ಇಂಥ ಒಂದು ಕನಸುಗಳಿದ್ವು, ಏನಾದರೂ ಬಡವರಿಗೆ ಒಂದು ಇಂಥ ತೊಂದರೆ ಇರೋರಿಗೆ ಅನುಕೂಲ ಮಾಡಬೇಕು ಅನ್ನೋ ಒಂದು ನಮ್ಮ ಮೈಂಡಲ್ಲಿತ್ತಲ್ವಾ, ನಮ್ಮ ತಲೆಯಲ್ಲಿರೋದ್ರಿಂದ ಯೋಚನೆ ಮಾಡಿ ಯೋಚನೆ ಮಾಡಿ ಭಾಳ ಯೋಚನೆ ಮಾಡಿ ಇದನ್ನು ಪ್ರಾರಂಭ ಮಾಡಿದ್ದೀನಿ. ಅದಕ್ಕೆ ನಿಮ್ಮ ಒಂದು ಸಹಕಾರನೂ ಭಾಳ ಮುಖ್ಯ ಆಗ್ತದೆ. ಫ್ರಾಂಚೈಸಿ ಯಾರು ತಗೊಳ್ಳೋರಿದ್ರೆ ತಾಲೂಕು ವೈಸು, ಆಮೇಲೆ ಒಂದು ಸಾರಿ ನಾನು ಕೊಟ್ಟೆ ಅಂದಮೇಲೆ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡೋದಿಲ್ಲ.
ಅದನ್ನ ನಾನು ಅದಕ್ಕೆ ಸಾಕ್ಷಿ ನಮ್ಮ ದಾವಣಗೆರೆಯರೇ ಇದ್ದಾರೆ. ಈಗ ಮೌನೇಶ್ ಅಂತ ನಾನು ಏನು ಹೆಸರು ಹೇಳಿದೆ, ನನಗೆ ಭಾಳ ಜನ ಹೇಳಿದ್ರು, ನಾನು ಅವ್ರಿಗೆ ಅನೌನ್ಸ್ ಮಾಡಿದ್ದೆ ಏನೋ ಕಾರಣ ಅಂತ ಅವ್ರಿಗೆ ಕೊಡ್ತೀನಿ ಅಂತ. ಅವರೇ ನನ್ನ ಹತ್ರ ನನಗೆ ದುಡ್ಡು ಕೊಟ್ಟಿರಲಿಲ್ಲ, ನನ್ನ ಬಿಸ್ನೆಸ್ಸಿಗೆ ಸಪೋರ್ಟ್ ಮಾಡಿದ್ರು. ನಾನು ಯಾವುದೇ ಕಾರಣಕ್ಕೂ ಇನ್ನೊಬ್ರಿಗೆ ಕೊಡಲ್ಲ ಅಂತಂದೆ. ನನಗೇನು ಸಪೋರ್ಟ್ ಮಾಡಿ ಒಂದು ಸಂಭ್ರಮದ ಒಂದು ಈ ಸಂತೋಷಕ್ಕೆ ಏನು ಬಂದಿದ್ದೀರಾ, ಎಲ್ಲರಿಗೂ ನನ್ನ ಸ್ವಾಗತ ಬಯಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ತಮ್ಮ ವಿಷನ್ನನ್ನು ತಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ಈ ಒಂದು S N P gold company ಒಂದು ಬಹುದೊಡ್ಡ ಯಶಸ್ಸಿನತ್ತ ಸಾಗಲಿಕ್ಕೆ ಅವರ ಕನಸುಗಳು ಸಾಥ್ ಕೊಡ್ತಾ ಇದೆ ಮತ್ತು ತಮ್ಮಗಳೆಲ್ಲ ಸಹಕಾರ ಕೂಡ ಇದೆ ಅಂತ ಅಂದ್ಕೊಳ್ತಾ.
ಓಡೋಡಿ ಬರುತ್ತಿತ್ತು ಶಾಲೆಯಲ್ಲಿ ನಿದ್ದೆ, ಪಾಠದ ಕಡೆ ಗಮನ ಕೊಡದೇ ಇದ್ದೆ, ಪರೀಕ್ಷೆ ಬಂದಾಗ ಏನನ್ನೂ ಬರೆಯದೇ ಇದ್ದೆ, ಫಲಿತಾಂಶ ಬಂದಾಗ ತಲೆ ತಿರುಗಿ ಬಿದ್ದೆ. ಕೊನೆಗೂ ಸಿಗಲಿಲ್ಲ ಯಾವುದು ಹುದ್ದೆ, ನನಗಾಗಿ ಕಾದಿತ್ತು ನಮ್ಮಪ್ಪನ ಗದ್ದೆ. ಈಗ ಸ್ವಲ್ಪ ಚೇಂಜ್ ಆಗಿದೆ, ನನಗಾಗಿ ಕಾದಿತ್ತು ಎಸ್ ಎನ್ ಪಿ ಗೋಲ್ಡ್ನ ಒಂದು ಹುದ್ದೆ. ಇದು ಯಾಕೆ ಹೇಳಿ ಕೊಟ್ಟೆ ಅಂದ್ರೆ, ವಿದ್ಯಾಭ್ಯಾಸ ಕಡಿಮೆ, ಯಾಕೆ ಸ್ಕೂಲಿಗೆ ಹೋದ್ಕೊಳ್ಳಿ ಯಾಕೆ ವಿದ್ಯೆ ಅಂಟ್ಲಿಲ್ಲ ನಮಗೆ. ಆದ್ರೂ ಒಂಚೂರು ಅಪ್ಪ ಬೈತಾರೆ ಅಂತೇಳಿ ಓದಿದ್ವಿ. ಎಜುಕೇಶನ್ ಬಂದ್ಬಿಟ್ಟು ಪಿ ಯು ಸಿನಲ್ಲಿ ಐದು ಸಬ್ಜೆಕ್ಟು ಫೇಲ್ ಆಗಿದ್ದು. ನಾನು ಕೇಳ್ತಾ ಇರ್ತಾರೆ ಏನ್ ಮಾಡ್ತೀಯ ಅಂತ ಹೇಳಿದ್ರೆ ಮುದ್ದೆ ತಿನ್ಕೊಂಡು ಗದ್ದೆ ಕೇಳ್ತಾ ಇದ್ವಿ ಅಂತೀವಿ. ಅದು ನಾಲ್ಕು ಸರಿ ಮಾಡಿದ್ವಿ ಮನೆ ಸುಳ್ಳೇಳಿ. ಇನ್ನೂ ಏನೋ ಓದ್ತದಿ ಓದ್ತ ಸುಮ್ಮನೆ ಕಾಲು ಹಾಕಿ ಕೊನೆಗೆ.
ಪ್ರಪ್ರಥಮವಾಗಿ ಎಸ್ ಎನ್ ಪಿ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರು ಮತ್ತು ಆ ಒಂದು ಸಂಸ್ಥೆಯ ಭದ್ರ ಬುನಾದಿಯಾಗಿರುವಂಥ ಎಲ್ಲರಿಗೂ ಹೃದಯಪೂರ್ವಕ ನಮನಗಳನ್ನ ಸಲ್ಲಿಸ್ತೇನೆ. ಒಂದು ಸಂಸ್ಥೆ ನೂರು ದಿನಗಳನ್ನ ತಲುಪುವಂಥದ್ದು, ಒಂದು ಸಂಸ್ಥೆ ನೂರು ದಿನಗಳನ್ನ ತಲುಪುವಂಥ ಮಾತು ಹಾಗೂ ಅದ್ರ ಮೇಲಿರುವಂಥ ಅಭಿಮಾನ ಇದೆಯಲ್ಲ, ನಿಜಕ್ಕೂ ಅದು ಅವರಿಗೆ ಅಧ್ಯಕ್ಷಗೆ ಸಲ್ಲಬೇಕಾದಂಥ ಒಂದು ಗೌರವ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಅವರ ಕಾರ್ಯಗತಗಳೆಲ್ಲ ವಿವರಣೆ ಮಾಡೋದು ನನಗೆ ಈ ಕಾರ್ಯಕ್ರಮಕ್ಕೆ ಅವರು ಅನಿವಾರ್ಯ ಕಾರಣ ನಿನ್ನೆ ಸಂಜೆ ರಾತ್ರಿ ಫೋನ್ ಮಾಡೋದು ಈಗೀಗೆ ಇದೆ ಅಂತ ಹೇಳಿ ನನ್ನ ಸ್ನೇಹಿತರ ಮುಖಾಂತರ ಒಂದು ದೂರವಾಣಿ ತೊಗೊಂಡು ಬಂದರು. ಸರಿ ಆಯಿತು ಬರ್ತೀನಿ ಅಂತ ಹೇಳಿ ನಾನು ನನ್ನ ಬಿಡುವಿಲ್ಲದ ಒತ್ತಡದಲ್ಲೂ ಬರ್ತಿದ್ದೆ. ಈಗ ಇನ್ನೊಂದು ಅರ್ಧ ಗಂಟೆ ಮತ್ತೆ ಇನ್ನೆರಡು ಕಾರ್ಯಕ್ರಮಕ್ಕೆ ಹೋಗ್ಬೇಕು. ಅದಕ್ಕೆ ನಾನು ಮೊದಲೇ ತಮ್ಮಲ್ಲಿ ಅನುಮತಿಯನ್ನು ನಾನು ಕೇಳ್ತಾ ಇದ್ದೀನಿ ನನ್ನ ಅಧ್ಯಕ್ಷರಿಗೆ ಹೇಳಿ. ನಿಜವಾಗೂ ಇವರು ಸಂಸ್ಥೆಯ ಬಗ್ಗೆ ನಾನು ಕೂಲಂಕುಷವಾಗಿ ಈಗ ಇಲ್ಲಿ ನಡೆದಂಥ ಮತ್ತು ಇಲ್ಲಿ ವಿವರಿಸಿದಂಥ ಎಲ್ಲ ಅಂಶಗಳನ್ನ ಗಮನಿಸಿದೆ.
ನೂರು ದಿನಗಳಲ್ಲ ದಶಮಾನೋತ್ಸವನ್ನ ತಲುಪುತ್ತೆ ಅಂತ ಹೇಳ್ತಾ ನಾನು ಹೇಳ್ತೇನೆ. ಈ ಸಂಸ್ಥೆಯ ಬಲ ಅಂದ್ರೆ ನೀವುಗಳೆಲ್ಲ ಅಂತನೂ ನಾನು ಈ ಸಂದರ್ಭದಲ್ಲಿ ಗಮನಿಸಿದೆ. ನಾನಿನ್ನೂ ಈ ಸಣ್ಣವ ಇಲ್ಲಿ, ಯಾಕೆಂದ್ರೆ ದೇಶಕ್ಕೆ ಅನ್ನ ನೀಡುವಂತ ರೈತರು ಹಾಗೂ ದೇಶಕ್ಕೆ ಉತ್ತಮ ಪ್ರಜೆಗಳನ್ನ ನೀಡುವಂತ ಮಹತ್ ಕಾರ್ಯವನ್ನು ಮಾಡುವಂತ ಪ್ರಿನ್ಸಿಪಾಲ್ ಮೇಸ್ಟ್ರುಗಳೆಲ್ಲ ಈ ಕಾರ್ಯಕ್ರಮದ ಈ ಸಂಘದಲ್ಲಿರೋದು ನಿಜಕ್ಕೂ ಈ ಸಂಸ್ಥೆಗೆ ಅಭಿನಂದನೆಯನ್ನ ನಾನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ರೆಕಮೆಂಡೇಶನ್ ಆಗಿ ಲೆಟರ್ ಆಗಲಿ ನಡೆಯೋದಿಲ್ಲ ಅಂತ ಒಂದು ಸಂಸ್ಥೆ ಇದರಲ್ಲಿ ನನ್ನನ್ನು ಆಯ್ಕೆ ಮಾಡಿದ್ದು ನಿಜಕ್ಕೂ ನನಗೆ ತುಂಬಾ ಖುಷಿ ಅನಿಸ್ತಾ ಇದೆ. ನನ್ನ ಜನ್ಮದಾತರಿಗೆ ನಾನು ಹೃದಯಪೂರ್ವಕ ನಮಸ್ಕಾರಗಳನ್ನ ಅರ್ಪಿಸ್ತೇನೆ. ಎಪ್ಪತ್ತು ಇದೆಲ್ಲವನ್ನ ಹಗಲಿರುಳೆನ್ನದೆ ದೇಶವನ್ನ ನಮ್ಮ ನಿಮ್ಮನ್ನೆಲ್ಲ ಕಾಯುವಂತ ವೀರ ಯೋಧರ ಪಾದಚರಣೆಗಳಿಗೆ ಅರ್ಪಣೆ ಮಾಡಿ ನಾನು ನನ್ನ ಭಾಷಣ.
ರಾಜಕೀಯವನ್ನು ಬದಿಗಿಟ್ಟು ಮಾತಾಡೋದಾದ್ರೆ ಪ್ರಧಾನಮಂತ್ರಿಗಳ ಕಾರ್ಯಾಲಯದಿಂದ ಸಿಕ್ಕಿದೆ ಅಂದ್ರೆ ಅದಕ್ಕೆ
ನಂದು ಮತ್ತು ಪಾಲಾಕ್ಷಿ ಸರ್ದು ಸುಮಾರು ನಲವತ್ತು ವರ್ಷದ ಸ್ನೇಹ ನಮ್ಮದು. ತೊಂಬತ್ತೆರಡನೇ ಇಸ್ವಿಯಿಂದ ನನ್ನ ಅವರ ನಡುವೆ ಸ್ನೇಹ ಇದೆ. ಬಹುಶಃ ಅವ್ರ ಪತ್ನಿಗಿಂತಲೂ ನನಗೆ ಅವ್ರು ಹೆಚ್ಚಿಗೆ ಹತ್ತಿರ, ಯಾಕೆಂದರೆ ನಾನು ಪರಿಚಯ ಆದಮೇಲೆ ಅವ್ರು ಅವ್ರನ್ನ ಮದುವೆ ಆಗಿರೋದು. ಹಾಗಾಗಿ ನಲವತ್ತು ವರ್ಷದ ವಿಶ್ವಾಸದಲ್ಲಿ ಅವರು ರಿಯಲ್ ಎಸ್ಟೇಟ್ ಮಾಡಿದ್ದಾರೆ, ಗಾಜಿನ ಅಂಗಡಿ ಇಟ್ಟಿದ್ದಾರೆ, ಗ್ಲಾಸ್ business ಮಾಡ್ತಾಯಿದ್ರು. ಇನ್ನು ನೂರೆಂಟು ಅವರು ವ್ಯವಹಾರ ಮಾಡಿದಾಗಲೂ ಕೂಡ ನಾನು ಅವ್ರ ಜೊತೆ ಇದ್ದೀನಿ. ಮೂರು ತಿಂಗಳ ಕೆಳಗೆ ಅವ್ರು ಹೇಳಿದ್ದು ಒಂದೇ ಮಾತು, ವಿಶ್ವನಾಥ್ ಈಗೊಂದಿದೆ, ಫಸ್ಟ್ನೇ ಮೆಂಬರ್ ನೀವೇ ಆಗ್ರಿ ಅಂತ ಹೇಳಿದ್ದಾರೆ. ಅವ್ರು ಈ ಕೆಲಸನ ಅವ್ರ ಪತ್ನಿ ಹೆಸರಿಗೆ ಮಾಡ್ಬೋದಾಯಿತು, ತಮ್ಮನ ಹೆಸರಿಗೆ ಮಾಡ್ಬೋದಾಯಿತು, ಆದ್ರೆ ಸ್ನೇಹ ಎಷ್ಟು ದೊಡ್ಡದು ಅನ್ಲಿಕ್ಕೆ ಅವರು ದಾವಣಗೆರೆಯಿಂದ ಬೆಂಗಳೂರಿಗೆ ಕರೆಸ್ಕೊಂಡು ನನ್ನನ್ನು ಮೆಂಬರ್ ಮಾಡಿದ್ರು. ಹಾಗಾಗಿ ಬೇರೆ ಯಾರೇ ಆಗಿದ್ರು, ವೆಂಕಟೇಶ್ ಸರ್ ಪದೇ ಪದೇ ಹೇಳ್ತಿರ್ತಾರೆ, ಮೊದಲು ನೂರು ಐಡಿನ ಯಾವತ್ತು ಅಣ್ಣ ತಮ್ಮ ಚಿಕ್ಕಪ್ಪ ಇಂಥರನ್ನೇ ಮಾಡ್ಕೊಂಡ್ಬಿಡ್ತಾರೆ ಹೊರತಾಗಿ, ಯಾಕಂದ್ರೆ ಲಾಭ ಎಲ್ಲ ಕೆನೆ ಪದರಕ್ಕೆ ಬರಲಿ ಅಂತ. ಆದ್ರೆ ಮೊದಲ ಹಂತದಲ್ಲಿ ಅವರು ವಿಶ್ವಾಸ ಸ್ನೇಹಕ್ಕೆ ಬೆಲೆ ಕೊಟ್ಟಿದ್ದಾರೆ ಹೊರತಾಗಿ ಈ ರೀತಿ ರಕ್ತ ಸಂಬಂಧಕ್ಕೆ ಅವ್ರು ಯಾವತ್ತೂ ಕೂಡ ಆದ್ಯತೆ ಕೊಟ್ಟಿಲ್ಲ. ಎರಡನೇದಾಗಿ ನಲವತ್ತು ವರ್ಷದಿಂದ ಪಾಲಾಕ್ಷಿ ಸರ್ ನೋಡಿದ್ನಲ್ಲ, ಅವರ ರಕ್ತದ ಯಾವ ಕಣದಲ್ಲೂ ಕೂಡ ಕ್ಯಾಸ್ಟಿಸಮ್ ಅನ್ನೋದು ಇಲ್ಲವೇ ಇಲ್ಲ. ನಾನು ಮತ್ತು Palakshi sir, we do not belong to one caste. ನಾವು ಒಂದ್ ಜಾತಿಗೆ ಸೇರಿದವರಲ್ಲ. ನಮ್ಮಿಬ್ಬರನ್ನು ಒಂದ್ ಬಂಧಿಸಿರ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ಅದು ಫ್ರೆಂಡ್ಶಿಪ್ ಮಾತ್ರ. ಜೊತೆಗೆ ಈ ಕಂಪ್ನಿ ಬಗ್ಗೆ ಇನ್ನೊಂದು ಮಾತು ಹೇಳ್ತೀನಿ. ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಬಹುಶಃ ಅದು ಸುವರ್ಣಗಳಿಗೆ, ಹಾಗಾಗಿ ಇವತ್ತು ಇದು ಸುವರ್ಣ ಮಹೋತ್ಸವ, ಸುವರ್ಣ ದಿನ ಆಚರಿಸ್ತಾ ಇದೆ.
ಒಂದು ಜೋರಾದ ಚಪ್ಪಾಳೆ.
ಆಪರ್ಚುನಿಟಿ ನಮಗೆಲ್ಲ ಸಿಕ್ಕಿರೋದು ನಿಜಕ್ಕೂ ನಮ್ಮ ಪುಣ್ಯ ಅಂತೇಳಿ ನಾನು ಭಾವಿಸ್ತೇನೆ. ಮೂಲತಃ ನಾನು ಪಿ ಯು ಕಾಲೇಜಿನ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. Still I served more than thirty years. Nineteen ninety ಫೋರಲ್ಲಿ ನನ್ನ ಟೀಚಿಂಗ್ ಪ್ರೊಫೆಷನ್ನ ಸ್ಟಾರ್ಟ್ ಮಾಡಿದ್ದು. ಅದರಲ್ಲಿ ಸುಮಾರು ಒಂದು ಎಂಟು ವರ್ಷ ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ ಲೆಕ್ಚರರ್ ಆಗಿ ಅಪ್ರೂವಲ್ ಪೋಸ್ಟ್ನ ರಿಸೈನ್ ಮಾಡಿ ಬಂದಿದ್ದೆ ನಾನು. ಟೂ ತೌಸಂಡ್ ಸಿಕ್ಸಲ್ಲಿ ಗೌರ್ಮೆಂಟ್ ಸಂಬಳನ ಬಿಟ್ಟು ಬಂದಂಥ ವ್ಯಕ್ತಿ ನಾನು. gold ತಗೊಳ್ಳಿ, ಜಾಯಿನ್ ಆಗಿ, ನಿಮ್ಗೆ ಹೆಲ್ಪ್ ಆಗುತ್ತೆ ಸರ್, ಫೈನಾನ್ಷಿಯಲಿ ಖಂಡಿತ ಹೆಲ್ಪ್ ಆಗುತ್ತೆ ಅಂತೇಳಿ ನಾನು ಯೋಚನೆ ಮಾಡಿದೆ. ಬರೀ ಸರ್ವಿಸೇ ಮಾಡ್ತಾ ಬಂದಿದ್ದೀನಿ, ಯಾಕೆ ಈ ಥರ ನಾನು ಇದಕ್ಕೆ ಒಂದು ಈ ಸಂಸ್ಥೆನಲ್ಲಿ ನಾನು ಒಬ್ಬ ಅಸೋಸಿಯೇಟ್ ಆಗಿ ಅಥವಾ ಒಬ್ಬ ಮೆಂಬರ್ ಆಗಿ ಜಾಯಿನ್ ಆಗಬಾರ್ದು ಜಾಯಿನ್ ಆಗಬಾರ್ದು ಅಂತ ಯೋಚನೆ ಮಾಡಿ ಸ್ಟಾರ್ಟಿಂಗ್ ಎರಡು ಐಡಿ ಹಾಕಿದೆ. ಮತ್ತೆ ಲಾಸ್ಟ್ ಟೈಮ್ ಮೀಟಿಂಗ್ ಆಯಿತು, ಸರ್ನ ನೋಡಿದೆ. ಸರ್ನ ಪಾಲಾಕ್ಷ ಸರ್ ಮೀಟ್ ಹಾಕಿದ್ಮೇಲೆ ಮೀಟಾಗಿ ಎರಡೇ ದಿವಸಕ್ಕೆ ಒನ್ ಹಂಡ್ರೆಡ್ I ಡಿನ ಹಾಕಿದೆ.
ಸಂಸ್ಥೆಯ ಮಾಲೀಕರಾದಂಥ ಎಸ್ ಎನ್ ಪಿ gold ಪಾಲಕ್ಷರಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನನಗೆ ಈ ಸಂಸ್ಥೆಗೆ ಪರಿಚಯ ಮಾಡಿಕೊಡ್ಲಿಕ್ಕೆ ಕಾರಣ ಏನಂದರೆ, ನನ್ನ ಸ್ನೇಹಿತರೊಬ್ಬರು ಹನುಮಂತಾಚಾರ್ ಅಂತಂದು ಅವರು ಫೆಬ್ರವರಿ ಇಪ್ಪತ್ತಾರನೇ ತಾರೀಕಿಗೆ ನನಗೆ ಫೋನ್ ಮೂಲಕ ಈ ಥರ ಒಂದು ಸಿಸ್ಟಮ್ ಇದೆ, ಹಿಂಗೆ ಬನ್ನಿ ಅಂತಂದರು. ನನಗೆ ಇಂಟ್ರೆಸ್ಟೇ ಇರಲಿಲ್ಲ ಫಸ್ಟ್ ಆಫ್ ಆಲ್. ಯಾಕೆಂದರೆ ಈ ಹೂಡಿಕೆ ಮಾಡ್ತಕ್ಕಂಥದ್ರಲ್ಲಿ ವಿಶ್ವಾಸ ಭಾಳಷ್ಟು ಕಳ್ಕೊಂಡ್ಬಿಟ್ಟಿದ್ದೀವಿ ನಾವು. ಕಾರಣ ಏನಂತಂದರೆ ನೂರಾರು ಕಂಪ್ನಿಗಳು ಜನಗಳಿಗೆ ಮೋಸ ಮಾಡೋದ್ರಲ್ಲೇ ತಲ್ಲೀನರಾಗಿದ್ದಾರೆ. ನಡೀತಾನೆ ಇದೆ ನಡೀತಾನೆ ಇದೆ, ತುಂಬ ದಿವಸದಿಂದ ನಡೀತಾನೆ ಇದೆ. ಸೊ ಹಂಗಾಗಿ ನಾನೇನು ಮಾಡಿದೆ, ತುಂಬ ಇಗ್ನೋರ್ ಮಾಡಿದೆ, ಇದಕ್ಕೆ ಬೇಡ ಬೇಡ ಅಂತಂದು ಹೇಳಿ. ಅವರು ನನಗೆ ಸತತವಾಗಿ ಮೂರ್ನಾಲ್ಕು ದಿವಸದಿಂದ ಇನ್ಫಾರ್ಮೇಷನ್ ಕೊಟ್ಟು ಹಿಂಗಿದೆ ಅಂತಂದಮೇಲೆ ನಾನು ಅವ್ರಿಗೋಸ್ಕರ ಒಂದು ಒಂಬೈನೂರ ಮೂವತ್ತು ರೂಪಾಯಿ ಕೊಟ್ಟು ಐಡಿ ಹಾಕ್ತೆ ಫಸ್ಟ್ ನಾನು, ನನಗೋಸ್ಕರ ಅಲ್ಲ ಸತ್ಯವಾಗ್ಲೂ. ಯಾಕೆಂದರೆ ಸ್ನೇಹಕ್ಕೆ ಬೆಲೆ ಕೊಟ್ಟು ನಾನು ಈ ಕಂಪ್ನಿಗೆ ಒಬ್ಬ ಪಾಲುದಾರರಾಗಿ ಸೇರಿಕೊಂಡೆ. ಸೊ ನಾವು ಮುಂಚೆಯಿಂದ business ಮ್ಯಾನ್ ಅಲ್ಲ, ನಾವು ಪಾಠ ಪ್ರವಚನಗಳು ಮಾಡ್ಕೊಂಬಂದಂಥವ್ರು. ನಾನು ಇಂಜಿನಿಯರಿಂಗ್ ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಸುಮಾರು ಹದಿನಾಲ್ಕು ವರ್ಷ ವರ್ಕ್ ಮಾಡಿದ್ದೀನಿ ಜೈನ್ ಇಂಜಿನಿಯರಿಂಗ್ ಕಾಲೇಜಲ್ಲಿ. ಸೊ ರೀಸೆಂಟಾಗಿ ನಾನು ರೆಸಿಗ್ನೇಷನ್ ಕೊಟ್ಟು ನನ್ನದೇ ಆದ ಒಂದು ಕನ್ಸಲ್ಟೆನ್ಸಿ, ಅಂದರೆ ಎಜುಕೇಷನ್ ಕನ್ಸಲ್ಟೆನ್ಸಿ ಓಪನ್ ಮಾಡಿದ್ವಿ. ಇಲ್ಲಿ ಬೆಂಗಳೂರಲ್ಲೇ ಹೆಡ್ ಆಫೀಸ್ ಇದೆ, ದಾವಣಗೆರೆಯಲ್ಲೇ ಬ್ರಾಂಚ್ ಆಫೀಸ್ ಮಾಡ್ತಾ ಇದ್ವಿ. ಸೊ ನಮ್ಗೆ ಆಲ್ ಓವರ್ ಕರ್ನಾಟಕ ತುಂಬ ನೆಟ್ವರ್ಕ್ ಇರೋದ್ರಿಂದ ನಾನು ಅದ್ರ ಕಡೆಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡ್ತಾ ಜೊತೆಗೆ ಈ ಬಿಸ್ನೆಸ್ಸನ್ನು ತೊಗೊಂಡು ಹೋಗ್ಬೇಕನ್ನೋ ಒಂದು ಪ್ಲಾನನ್ನು ಮಾಡಿದ್ವಿ. ಕಾರಣ ಏನಂದರೆ ಸಂಸ್ಥೆ ಮಾಲೀಕರಾದಂಥ ಪಾಲಾಕ್ಷಪ್ಪ ಅವರು.
ಸರ್ವಜನ ಸುಖಿನೋ ಭವಂತು ಅಂದರೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ.
ಇದೊಂದು ಕಾರ್ಯಕ್ರಮ ಸರ್ವರಿಗೂ ಸಮಪಾಲು ಅಂತ, ಎಸ್ ಎನ್ ಎಫ್ ಅಂತ ಅಂದರೆ ಸರ್ವರಿಗೂ ಸಮಪಾಲು ಇರ್ತಕ್ಕಂಥದ್ದು. ಅಂದರೆ ಒಬ್ಬ ಬಡವನಿಂದ ಹಿಡಿದು ಕೋಟ್ಯಾಧಿಪತಿಯವರೆಗೂ ಇರ್ತಕ್ಕಂಥ ಒಂದು ಕಾರ್ಯಕ್ರಮ ಸರ್ವರಿಗೂ ಸಮಪಾಲು. ಇದು ಇವರು ನಮ್ಮ ವಿಶ್ವೇಶ್ವರ ಸರ್ ಅವರು ದಾವಣಗೆರೆ, ನನಗೆ ಹಿರಿಯೂರಿಗೆ ಬಂದರು ಫಸ್ಟು. ಪಾಪ ನಾನು ಅಯ್ಯೋ ಅಲ್ಲಿಂದ ಬಂದಿದ್ದಾರೆ ಕಾರ್ ಹಾಕ್ಕೊಂಡು ನಮ್ಮ ಪಾಲಕ್ ಸರ್ ಅಂತ ಅಂದರು. ಅವತ್ತು ಎಲ್ಲ ಕಾರ್ಯಕ್ರಮಗಳು ನಂತಾಗೆ ಏನು ಇಲ್ಲಿ ಬಂದು ಅವ್ರು ಹೇಳಿದರು, ಸರ್ ನಿಮ್ದು ಯಾವ ಊರು ಸರ್ ಅಂದೆ. ಸರ್ ನಂದು ಎಂಜಹಳ್ಳಿ ಅಂತ ಅಂದರು. ಸರ್ ನಾನು ಹೊಸದುರ್ಗ ತಾಲೂಕು ಗರ್ಗ ಸರ್, ಹೊಸದುರ್ಗ ತಾಲೂಕು ಅಂದೆ. ಆಮೇಲೆ ನಾನು ಡ್ಯೂಟಿ ಹಿರಿಯೂರು. ಆಮೇಲೆ ಅವರು ಇದನ್ನೆಲ್ಲ ಹೇಳ್ತಿದ್ರು, ಸರ್ ನಾನು ಇಂಥವೆಲ್ಲ ಭಾಳ ಕಂಪ್ನಿ ಹೋಗ್ಬಿಟ್ಟಿದ್ದೀನಿ, ಐದು ಲಕ್ಷ ಹತ್ತು ಲಕ್ಷ ಈ ಕೆ ಆರ್ ಪೇಟೆ ಅಂಥವು ಇಂಥವೆಲ್ಲ ಕಡೆಗೂ ಹಾಕ್ಕೊಂಡು ಕಳ್ಕೊಂಬಿಟ್ಟಿದ್ದೀವಿ. ಆಮೇಲೆ ಯಾವ್ಯಾವ ಇದು ಕ್ಯೂ ಎಲ್ ಎಫ್ ಅಂಥವರೆಲ್ಲ ನಾನು ಹೆಚ್ಚು ಕಮ್ಮಿ ಈ ಮಾರ್ಕೆಟಿಂಗ್ನಲ್ಲಿ ಒಂದು ಇಪ್ಪತ್ತೈದು ಲಕ್ಷ ಕಳ್ಕೊಂಬಿಟ್ಟಿದ್ದೀನಿ. ಅಂಥ ನೋವಿನಲ್ಲೂ ನನಗೆ ಒಬ್ಬಳೇ ಮಗಳು ಸರ್, ನಾನು ಸಾಲ ಪಾಲ ಮಾಡ್ಕೊಂಡು ನಲ್ವತ್ತೈವತ್ತು ಲಕ್ಷ ಸಾಲ ಮಾಡ್ಕೊಂಡು ನನ್ನ ಮಗಳು ಭೂಮಿಕಾ ಅಂತ ಇಲ್ಲೇ ಅಲೆನಲ್ಲಿ ಕೋಚಿಂಗ್ ಕಳಿಸಿದ್ದೆ, ವಿಷನಲ್ಲಿ.
ಪಾಲಾಕ್ಷಪ್ಪ ಅವರು ನನ್ನ ಆತ್ಮೀಯ ಸ್ನೇಹಿತರು. ಯಾಕಂದ್ರೆ ಕಳೆದ ಎಂಟು ಒಂಬತ್ತು ವರ್ಷದಿಂದ ನಾನು ಅವ್ರ ಜೊತೆ ಯಾವುದೋ ಒಂದು business ಕೈ ಜೋಡಿಸಿದಾಗ ಸ್ವಲ್ಪ ರಿಯಲ್ ಎಸ್ಟೇಟಲ್ಲಿ ಕೋವಿಡಿನ ಪ್ರಭಾವ ಪ್ರತಿಯೊಬ್ಬರಿಗೂ, ಯಾಕೆಂದರೆ ಕೋವಿಡ್ ಯಾರನ್ನೂ ಬಿಡಲಿಲ್ಲ, ಉಳ್ಳವ್ರನ್ನೂ ಬಿಡಲಿಲ್ಲ, ಇಲ್ದಲೇ ಇರೋರ್ನೂ ಬಿಡಲಿಲ್ಲ. ಎಲ್ಲರಿಗೂ ಕೋವಿಡ್ ಕೊಟ್ಟಂತ ಒಂದು ಸಮಸ್ಯೆ ಅವ್ರಿಗೂ ಸಹ ಸಮಸ್ಯೆ ಆದಾಗ ಒಂದೇ ಮಾತು ಹೇಳಿದ್ದು, ಸರ್ ಕಣ್ಣೆದ್ರಿಗೆ ಇನ್ನೂ ಬದುಕಿದೀವಿ, ಇವತ್ತೆಲ್ಲ ನಾಳೆ ಖಂಡಿತವಾಗ್ಲೂ ನಾವು ಸಾಧನೆ ಮಾಡ್ತೀವಿ, ನಾವು ನಿಮ್ಮ ಜೊತೆಲಿ ಇರ್ತೀವಿ, ಮಾಡಿ ಸರ್ ಮಾಡಿ ಸರ್ ಅಂತ. ಯಾವ್ದು ಮಾಡೋಕ್ಕೂ ನಾವು ಅವ್ರಿಗೆ ಧೈರ್ಯ ತಗೋ ಇದ್ದಾಗ ಅವರು ಅದೇ ಅಂತಿದ್ರು, ಬಿಡಿ ಮನ್ ಪ್ರಕಾಶ್ ಮಾಡೋಣ, ಏನೋ ಒಂದು ಮಾಡೋಣ ಅಂತ ಅಂತಿದ್ರು. ಸೊ ಈ ಒಂದು ಸಿಸ್ಟಮ್ನ ಅವರು ಸಿಕ್ಕಿ ನನಗೆ ಅಂದಾಗ ಒಂದು ವಾರ ಕಾಲ ನಾನು ಏನು ನೋಡಿ ಅಕ್ಕಪಕ್ಕದಲ್ಲೇ ಇದ್ದೀವಿ, ಒಂದು ವಾರ ಆದ್ರೂ ನಾನು ಅವ್ರನ್ನ ಭೇಟಿ ಮಾಡೋಕ್ಕಾಗ್ತಾ ಇಲ್ಲ. ಕಾರಣ ನಾನು ಫೋನ್ ಮಾಡಿದಾಗ ಚಿತ್ರದುರ್ಗದಲ್ಲಿ ಇರ್ತೀನಿ ಅಂತಿದ್ರು.
ಅವ್ರ ಮುಖನೇ ನೋಡಿದ್ದಿಲ್ಲ ಆ್ಯಕ್ಚುಲಿ. ನಾನು ಫೋನಲ್ಲಿ ಹೇಳಿದ್ರು ಈ ಥರ ಪ್ಲಾನ್ ಇದೆ ಸರ್. ಅವರು ಆ್ಯಕ್ಚುಲಿ ಡಿಮ್ಯಾಂಡ್ ಮಾಡಿದ್ದು ಒಂದು ಲಕ್ಷ ಮೂವತ್ತೈದು ಸಾವಿರ ಹಾಕಿ ಸರ್, I D ಮಾಡಿ ನಿಮ್ಗೆ ನಿಮ್ಮ ಲಯಬಿಲಿಟಿ ಎಲ್ಲ ಕಳ್ಕೊತೀರಾ ಅಂತಂದರು. ಬಟ್ ಅಷ್ಟು ಅಮೌಂಟ್ ಇಲ್ಲದಕ್ಕೆ ನಾನು ಒಂದು ಹತ್ತು I D ಮಾಡ್ಕೊಂಡಿದ್ದೀನಿ. ಮೇ ಹತ್ತನೇ ತಾರೀಕು I D ಮಾಡಿದ್ದೀನಿ ಸರ್. ಇವತ್ತಿಗೆ ನನಗೆ first cash back four hundred rupees ತೊಗೊಂಡಿದ್ದೀನಿ ನಾನು ಆಲ್ರೆಡಿ ಫಿಫ್ಟೀನ್ ಡೇಸಲ್ಲಿ. ಆಮೇಲೆ ಮತ್ತೆ ನಾನು ಇನ್ನೊಬ್ರನ್ನ ಜಾಯಿನ್ ಮಾಡಿಸಿದ್ದೀನಿ. ಕಂಪ್ನಿ ಕಳಿಸಿದ್ದೆ, ಸರ್ ಜೊತೆ ಮಾತಾಡಿ ಪ್ಲ್ಯಾನ್ ಎಲ್ಲ ನೀಟ್ ಮಾಡಿದ್ದೀನಿ, ನೀಟಾಗಿ ಪ್ಲ್ಯಾನ್ ಹೇಳಿದ್ದಾರೆ. ಬಟ್ ಅವರು ಹೋದಂಥ ವ್ಯಕ್ತಿ ಇವ್ರನ್ನ ಅಬ್ಸರ್ವ್ ಮಾಡಿದ್ದಾರೆ, ಎಮ್ ಡಿ ಆಗಿದ್ದಾರೆ, ಎಲ್ಲ ಇನ್ವೆಸ್ಟ್ಮೆಂಟ್ ಪ್ಲಾನಲ್ಲೆಲ್ಲ ಎಮ್ ಡಿಗಳೆಲ್ಲ ದೋಖಾಬಾಜ್ಗಳೆಲ್ಲ ಆಯಿತು, ದುಡ್ಡು ತಗೊಳ್ಳೋದು, ಹೋಗೋದು, ಆರ್ ವೈ ಕೊಡೋದು, ಒಂದು ಹದಿನೈದು ದಿನ ತಿಂಗಳಲ್ಲಿ ಆರು ತಿಂಗಳಲ್ಲಿ ಮುಚ್ಚಾಕ್ಬಿಡೋದು.
ಅವರ ನಮ್ಮ ಬಾಂಧವ್ಯ ಸುಮಾರು ಹದಿನೈದು ವರ್ಷ ಇತ್ತು. ಅವ್ರು ಏನೇ ಹೇಳಿದ್ರು ನಾವು ಕೇಳ್ತಾ ಇದ್ವಿ, ಯಾಕಂದ್ರೆ ನಾವು ಅವರ ಒಂದು ಕುಟುಂಬ ಥರ ಇದ್ವಿ. ಹಾಗೆ ಒಂದು ವಿಚಾರ ಹೇಳಿದ್ರು, ಸಂತೋಷ್ ಸರ್ ನಿಮಗೆ gold ಬೇಕಾ ಅಂದರು. ಯಾಕೆ ಸರ್ ಬೇಡ, ಬೇಕೇ ಬೇಕಲ್ಲ ಸರ್ ಅಂದೆ. ಒಬ್ಬರು ಸ್ನೇಹಿತರನ್ನ ಕಳಿಸ್ಕೊಡ್ತೀನಿ, ದಯವಿಟ್ಟು ಅವ್ರ ಜೊತೆ ಮಾತಾಡಿ, ನಿಮಗೆ gold ಸಿಗುತ್ತೆ ಮತ್ತು ದುಡ್ಡು ಬರುತ್ತೆ ಅಂದರು. ಅದೇ ಹೇಗೆ, ಯಾವ ಥರ? ಆಮೇಲೆ ಕೊನೆಗೆ ಪಾಲಾಕ್ಷಪ್ಪ ಸರ್ ನಮ್ಮ ಅಂಗಡಿಗೆ ಬಂದರು. ಅವ್ರು ನೋಡಿದ ತಕ್ಷಣ ಒಂದೇ ಒಂದು ಇದು ಪ್ಲಸ್ ಪಾಯಿಂಟ್ ನಮಗೆ, ಅವರಲ್ಲಿ ಪಾಸಿಟಿವ್ನೆಸ್ ತುಂಬ ಚೆನ್ನಾಗಿತ್ತು.
ಪಾಸಿಟಿವ್ನೆಸ್ ಪ್ರತಿಯೊಬ್ಬರಿಗೂ ಬರಲ್ಲ ಸ್ನೇಹಿತರೆ, ಯಾಕಂದ್ರೆ ಒಳ್ಳೆ ನಿಷ್ಕಲ್ಮಶವಾದ ಮನಸ್ಸಿದ್ರೆ ಮಾತ್ರ ಬರುತ್ತೆ. ಹಾಗಾಗಿ ನಾವೆಲ್ಲರೂ ಫಸ್ಟ್ ಅವ್ರಿಗೆ ಒಂದು ಬಿಗ್ ಹ್ಯಾಂಡ್ಸ್ ಕೊಡೋಣ, ಪಾಸಿಟಿವ್ನೆಸ್. ಇಲ್ಲಿ ಏನಕ್ಕೆ ಇಲ್ಲ ಹೇಳಿದ್ರೆ, ಸಂಪಾದನೆ ಮಾಡೋಕ್ಕೆ ಹಲವಾರು ದಾರಿಗಳಿದೆ, ಆದ್ರೆ ಇಷ್ಟು ಬೇಗ ಅಚೀವ್ಮೆಂಟ್ ಮಾಡೋ ಪ್ಲಾನು ನಮ್ಮ ಎಸ್ ಎನ್ ಪಿ gold. ಅದಕ್ಕೋಸ್ಕರ ಒಂದು ಬಿಗ್ ಕ್ಲಾಸ್. ಹಾಗಾಗಿ ಫ್ರೆಂಡ್ಸ್, ನಿಮ್ಮಲ್ಲಿ ಸ್ನೇಹಿತರೆ, ನಿಮ್ಮಲ್ಲಿ ಗುರುಗಳಿದ್ದೀರಿ, ರೈತರುಗಳಿದ್ದೀರಿ, ನಿಮ್ಮೆಲ್ಲರೂ ಒಂದು ಧನ್ಯವಾದಗಳು. ಆದ್ರೆ ನಾವೆಲ್ಲ ಒಂದು ಕುಟುಂಬಕ್ಕೆ ಸೇರಿದೀವಿ. ಒಂದು ರಿಕ್ವೆಸ್ಟ್ ಏನಂದ್ರೆ, ಇಲ್ಲಿ ಟೀಮ್ ವರ್ಕ್ಗಿಂತ ಹೆಚ್ಚಾಗಿ ಕುಟುಂಬದ ವರ್ಕ್ ಮಾಡೋಣ. ಈಗ ಯಾರೋ ಒಂದು ಟೀಮ್ ಬೇಡ, ಅವ್ರು ಬಂದ್ರು ರಾಂಗ್ಗಳು ಬೇಡ, ನಾವು ಒಂದು ಬಂದ್ರು ಯಾರೋ ಒಬ್ರು ಗೈಡೆನ್ಸ್ ಕೊಟ್ರ, ಈಗ ಸತೀಶ್ ಸರ್ ಒಬ್ಬಿದ್ದಾರೆ, ಅವ್ರ ಸ್ನೇಹಿತರು ನಮ್ಮ ನಾಂಗ್ಗಳಿಗೆ ಬಂದಿದ್ದಾರೆ, ಅವ್ರು ಗೈಡೆನ್ಸ್ ಕೊಡೋಣ. ಏಯ್ ಬೇಡಪ್ಪ ಅವ್ರ ಟೀಮ್ ಬೇಡ ಅಂತ ಮಾಡಬೇಡಿ, ಕುಟುಂಬದಲ್ಲಿ ಕೆಲಸ ಮಾಡೋಣ, ಆಮೇಲೆ ಐಕ್ಯತವಾಗಿ ಕೆಲಸ ಮಾಡೋಣ ಅಂತ ಕೇಳ್ತೀನಿ ಸ್ನೇಹಿತರೆ.
ನಾನು ಮಹಿಳೆ ಮತ್ತು ಮಕ್ಕಳ ಒಂದು ಸಶಕ್ತತೆಗಾಗಿ ಶಿಕ್ಷಣದ ಮೂಲಕ ಅವರಿಗೆ ಟ್ರೈನಿಂಗ್, ಫೆಸಿಲಿಟೇಷನ್ ಎಲ್ಲ ಮಾಡ್ತಾ ಇರೋ ಒಂದು ಸ್ಪೆಷಲಿಸ್ಟ್ ಆಗಿದ್ದೆ. ನೆಟ್ವರ್ಕ್ ಬಗ್ಗೆ ಅಷ್ಟು ನನಗೆ ಐಡಿಯಾ ಇರಲಿಲ್ಲ. ಆದರೆ ಈ ಒಂದು ವರ್ಷದಿಂದ ಅವ್ರ ಜೊತೆಗೆ ಕಲ್ತ ಮೇಲೆ ನೆಟ್ವರ್ಕ್ ಬಗ್ಗೆ ಒಂದಷ್ಟು ಐಡಿಯಾ ಬಂದಿದೆ. ನನಗೆ ಒಂದು ಎರಡು ತಿಂಗಳಿಂದ ಅವ್ರು ಹೇಳ್ತಾ ಇದ್ದಾರೆ, ನೀವು ಇದರಲ್ಲಿ ಸೇರ್ಪಡೆಯಾಗಿ, S N S N P ಒಂದು ಕುಟುಂಬ, gold ಇದು ಕುಟುಂಬ, ಅದರಲ್ಲಿ ಸೇರ್ಪಡೆಯಾಗಿ. ಆಲ್ರೆಡಿ ನಾ ಎರಡು ಮೂರಲ್ಲಿ ಸೇರ್ಪಡೆಯಾಗಿ ಏನೂ ಇನ್ವೆ ಇದೇನೋ ಲಾಭನೇ ಆಗಿಲ್ಲ, ನಾನು ಯಾಕೆ ಇನ್ವೆಸ್ಟ್ ಮಾಡಬೇಕು ಅಂತ ಅವ್ರ ಹತ್ರ ಹೇಳ್ತಾ ಇದ್ದೆ. ಆದರೆ ಇಲ್ಲಿ ಈಗ ಒಬ್ಬ ಪ್ರೊಫೆಸರ್ ಮಾತಾಡಿದ್ರಲ್ಲ, ಜೈನ್ ಕಾಲೇಜ್ ಅವರು, ವೆಂಕಟೇಶ್ ಅವರು, ಅವರು ಹೇಳಿದ್ರು ಇದರಲ್ಲಿ ಯಾವುದು ಲಯಬಿಲಿಟಿ ಇಲ್ಲ ಅಂತ ಹೇಳಿ. ಅವಕಾಶ ಅಂತ ವಿಚಾರ ಮಾಡ್ತೇನೆ. ಸೊ ಹಾಗಾಗಿ ಈ ಒಂದು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ರಿಗೂ ಧನ್ಯವಾದ.
ಇವಾಗ ಆಲ್ರೆಡಿ ಎಲ್ಲ ಚರ್ಚೆ ಎಲ್ಲರೂ ಕೇಳ್ತಾರೆ, ಸರ್ ಯಾಪ ಆಗಿಲ್ಲ ಯಾಪ ಆಗಿಲ್ಲ ಅಂದ್ರೆ ಅದು ಇವಾಗಿನ ಕಾಲದ ಘಟ್ಟದಲ್ಲಿರ್ತಕ್ಕಂಥದ್ದು ಕೇಳ್ತಾ ಇದ್ದಾರೆ. ನಾನು ಇವಾಗ ಮೇಂಟೈನ್ ಮಾಡ್ತಾ ಇರೋದು ಓನ್ಲಿ ಲೆಡ್ಜರು ಮತ್ತು ವಾಟ್ಸಪ್ಪಲ್ಲೇ ಮೇಂಟೈನ್ ಮಾಡ್ತಾ ಇದ್ದೀನಿ. ಅದನ್ನು ಚರ್ಚೆ, ಏನು ಸರ್ ನೀವು ಹಿಂಗೆ ಮೇ ಇಷ್ಟು ಮಾಡ್ತೀರಾ, ಈ ಥರ ಮಾಡ್ತೀರಾ ಅಂತೇಳಿ. ಈ ಒಂದು ಸಮಯದಲ್ಲಿ ನಾನು ಇದಕ್ಕೆ ಏನಾಗಿದೆ ಅಂದರೆ, ನಾನು ಸ್ವಲ್ಪ ಪೇಮೆಂಟ್ ಹಾಕೋ ಸಿಸ್ಟಮ್ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ ನನಗೆ. ಅಂದರೆ ನಾನೀಗ ಫೋನ್ ಪೇ, ಗೂಗಲ್ ಪೇ ಇರೋ ಒಂದು ನಾಲ್ಕೈದು ಅಕೌಂಟಲ್ಲಿ ಎಲ್ಲ ನನ್ನಿಂದ, ನಮ್ಮ ಮಿಸಸ್ ಅಕೌಂಟಿಂದ ಎಲ್ಲರಿಂದನೂ ಆಗ್ತಾ ಇದ್ದೀನಿ. ನಾನು ಜನಕ್ಕೆ ದುಡ್ಡು ಹಾಕಕ್ಕೆ ಆಗ್ತಾ ಇಲ್ಲ. ಅಂದರೆ ದುಡ್ಡು ಬಂದಿದೆ, ಜನಕ್ಕೆ ಅಮೌಂಟನ್ನು ತಲುಪ್ಸೋಕ್ಕಾಗ್ತಾ ಇಲ್ಲ. ಅದು ಈಗ ಸರಿಯಾಗಿದೆ. ನಾನು ಒಂದು ರೋಸರ್ ಪೇ ಅಂತೇಳಿ ಒಂದು ಅಕೌಂಟು ಇದು ತೊಗೊಂಡಿದ್ದೀನಿ ನಾನು. ಅದನ್ನು ನಾನು ನಿನ್ನೆ ಹೋಗ್ಬಿಟ್ಟು ನಮ್ಮ ಸಾಫ್ಟ್ವೇರ್ ಏನು ಡೆವಲಪ್ ಮಾಡಿದಾರಲ್ಲ ಅವ್ರ ಹತ್ರ ತೊಗೊಂಡಿದ್ದೀನಿ. ಅದು ನಾಳೆ ನಮಗೆ ಆಕ್ಟಿವೇಟ್ ಆಗುತ್ತೆ. ನನಗೆ ಬೇರೆ ಇನ್ನೊಂದು ಇದು ಎಸ್ ಬಿ I ಬ್ಯಾಂಕದು ನೆಟ್ ಬ್ಯಾಂಕಿಂಗ್ ಮಾಡಿ ಅಂತ ಇದು ಮಾಡಿ, ಅಲ್ಲಿ ನೆಟ್ ಬ್ಯಾಂಕಿಂಗ್ ಮಾಡಿ ಅಲ್ಲಿನೂ ಹೋಗಿ ಪ್ರಯತ್ನ ಮಾಡಿದೆ ನಾನು. ಆ ನೆಟ್ ಬ್ಯಾಂಕಿಂಗ್ ಆದರೂ ನಾನು ಈಗೇನು ಕಳಿಸಿದ್ದೀನಲ್ಲ ಅಮೌಂಟ್ ಜನಗಳಿಗೆ, ಯಾಕಂದ್ರೆ ನನ್ನ ಹತ್ರ ಇರ್ತಕ್ಕಂಥ ಟೋಟಲ್ ಜನಸಂಖ್ಯೆ ನಲವತ್ತು ಸಾವಿರ, ಅಂದರೆ ನಲವತ್ತು ಸಾವಿರ ಐ ಡಿಯಲ್ಲಿ.
ಇಪ್ಪತ್ತು ಸಾವಿರ ಜನಕ್ಕೆ ನಾನು ಪೇಮೆಂಟ್ ಮಾಡಿದ್ದೀನಿ. ಹಾಗಾಗಿ ಆ ನಂದು ಏನು ಟಾರ್ಗೆಟ್ ಏನಿದೆ ಎಲ್ಲ ಕ್ಲೋಸ್ ಆಗಿದೆ, ಪೇಮೆಂಟ್ ಮಾಡಕ್ ಆಗ್ತಾನೆ ಇಲ್ಲ. ಅದನ್ನ ಇವಾಗ ನಾಳೆಯಿಂದ ನನಗೆ ಅದು ಆಕ್ಟಿವೇಟ್ ಆಗುತ್ತೆ. ರೋಜರ್ ಪೇ ಏನಿದೆಯಲ್ಲ, ನಾವು ಎಷ್ಟು ಸಾವಿರ ಜನಕ್ಕೆ ಬೇಕಾದ್ರೂ ಹಾಕ್ಬೋದು. ಹಾಗಾಗಿ ಒಂದು ಒಳ್ಳೆ ಒಂದು ಪ್ರಯತ್ನ ಮಾಡಿ, ನಾನು ಬಹಳ ಆಲೋಚನೆ ಮಾಡಿ ಇದನ್ನ ಮಾಡಿದ್ದೀನಿ. ಅದಕ್ಕೆಲ್ಲರ ನಿಮ್ಮ ಸಹಕಾರ ಬಹಳ ಮುಖ್ಯ. ಯಾಕಂದ್ರೆ ನಾನು ನಾನು ಇದುವರೆಗೂ ಈ ಟೋಟಲ್ ನಲವತ್ತು ಸಾವಿರ ಐ ಡಿಯಲ್ಲಿ ನನಗೆ ಸಹಕರಿಸಿರೋದು ಕೇವಲ ಒಂದು ಟೆನ್ ಪರ್ಸೆಂಟ್ ಅಷ್ಟೇ ಆಗಿರೋದು. ಇನ್ನೆಲ್ಲ ನಾನೇ ಮಾಡಿ, ನಾನು ಮಾಡಿದೆ ಅಂತ ಹೇಳ್ಕೊಳ್ಳಲ್ಲ, ಎಲ್ಲರೂ ಸಹಕಾರ ಇದೆ. ಆದ್ರೆ ನೀವೆಲ್ಲರೂ ಸಹಕಾರ ಕೊಟ್ರೆ ಇವತ್ತೇನು ಮೂರು ತಿಂಗಳಿಗೆ ನಾನು ಒಂದು ಲಕ್ಷ ಕೊಟ್ಟಿದ್ದೀನಲ್ಲ, ಪ್ರತಿ ತಿಂಗಳ ಒಂದೊಂದು ಲಕ್ಷ ನಾನು ಕೊಡ್ತೀನಿ ಜನಗಳಿಗೆ. ಬೆಂಗಳೂರಲ್ಲಿ ಜಮೀನು ಮಾಡಿದ್ರಿಂದ ನಾನು ಧೈರ್ಯವಾಗಿ ಅದನ್ನ ಫೇಸ್ ಮಾಡಿದೆ. ಈಗ ಜಮೀನು ಇಲ್ಲ ಅಂದ್ರೆ ನನ್ ಖಾಲಿ ಮಾಡ್ಕೊಂಡು ಹೋಗ್ಬೇಕಾಯ್ತು, ಎಲ್ಲ ಫ್ಯಾಮಿಲಿ ಕರ್ಕೊಂಡು ಬೆಂಗಳೂರಾಗ ಯಾರಿಗೆ ಹೇಳ್ದಂಗೆ ಹೋಗ್ಬೇಕಾಯ್ತು ನಾನು. ಆ ಒಂದು ದೃಷ್ಟಿಯಿಂದ ಎಲ್ಲ ಒಂದು ವ್ಯವಸ್ಥಿತವಾಗಿ ಯಾವುದೇ ಕಾರಣಕ್ಕೂ ತೊಂದರೆ ಆಗಲ್ಲ, ತೊಂದರೆ ಮಾಡಲ್ಲ, ತೊಂದರೆ ಮಾಡೋದಕ್ಕೆ ಅವಕಾಶನೇ ಮಾಡಲ್ಲ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.